ಆಲಶೆಟ್ಟಹಳ್ಳಿ ಗ್ರಾಮದಲ್ಲಿ ಅದ್ದೂರಿಯಾಗಿ ಜರುಗಿದ ಶ್ರೀ ಗಣೇಶೋತ್ಸವ ಕಾರ್ಯಕ್ರಮ. ಯುವಕರ ಒಗ್ಗಟ್ಟಿನ ಸಂಕೇತವೇ ಗಣೇಶೋತ್ಸವ ಎಂದು ಯುವ ಮುಖಂಡ ಕೃಷ್ಣಮೂರ್ತಿ ತಿಳಿಸಿದರು. ತಾಲೂಕಿನ ಆಲಶೆಟ್ಟಹಳ್ಳಿ ಗ್ರಾಮದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದಿಂದ ನಡೆದ ಗಣೇಶೋತ್ಸವ ಹಾಗೂ ರಸಮಂಜರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ರಾಮದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ವಿನಾಯಕ ಮೂರ್ತಿಯನ್ನು ಪ್ರತಿಷ್ಠಾಪಿಸಿಕೊಂಡು ಬಂದಿದ್ದೇವೆ. ಇಪ್ಪತ್ತನೇ ವರ್ಷದ ಪ್ರಯುಕ್ತ ಕ್ರಿಕೆಟ್ ಪಂದ್ಯಾವಳಿ, ರಂಗೋಲಿ ಸ್ಪರ್ಧೆ, ವಿವಿಧ ಕ್ರೀಡಾಕೂಟ, ಲಕ್ಕಿ ಕೂಪನ್ ಡ್ರಾ ನಡೆಸುವ ಮೂಲಕ ಗ್ರಾಮಸ್ಥರಿಗೆ ಹಲವಾರು ಬಹುಮಾನಗಳನ್ನು ವಿತರಿಸಲಾಗಿದೆ. ಮುಂದಿನ ವರ್ಷ ಮತ್ತಷ್ಟು ವಿಜೃಂಭಣೆಯಿಂದ ನಡೆಸಲಾಗುವುದು ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಅಸಂಘಟಿತ ಕಾರ್ಮಿಕ ಒಕ್ಕೂಟದ ರಾಜ್ಯಾಧ್ಯಕ್ಷ ಡಾಕ್ಟರ್ ಪ್ರಸನ್ನಗೌಡ ಮಾತನಾಡಿ, ದೇಶದ ಪ್ರತಿ ಗ್ರಾಮಗಳ ಬೀದಿಗಳಲ್ಲಿ ಎಲ್ಲ ಯುವಕರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸಡಗರ ಸಂಭ್ರಮದಿಂದ ಗಣೇಶನನ್ನು ಪ್ರತಿಷ್ಠಾಪಿಸಿ ಸ್ನೇಹ, ವಿಶ್ವಾಸ, ಒಗ್ಗಟ್ಟು ಪ್ರದರ್ಶಿಸುತ್ತಾರೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ರಂಗಗಳಲ್ಲಿ ಸೇವೆ ಸಲ್ಲಿಸಿದ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅನ್ನಸಂತರ್ಪಣಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಗಣೇಶ ಮೂರ್ತಿಯನ್ನು ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಗ್ರಾಮದ ರಾಜಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ನಡೆಸಿ ಕೆಂಪಸಾಗರ ಕೆರೆಗೆ ವಿಸರ್ಜಿಸಲಾಯಿತು. ಈ ಸಂದರ್ಭದಲ್ಲಿ ಸಾತನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹಾದೇವಯ್ಯ, ಎಂಎಸ್ ಸಿದ್ದಲಿಂಗೇಶ್ವರ್, ಮಾಜಿ ಅಧ್ಯಕ್ಷ ನಂದೀಶ್, ಗಿರಿಯಪ್ಪ, ಉಮೇಶ್, ಸದಸ್ಯ ಮಂಜುನಾಥ್, ಶಿಕ್ಷಕರಾದ ಶಿವಕುಮಾರ್, ಆಶ್ರಯ ಕಮಿಟಿ ಸದಸ್ಯ ವೆಂಕಟೇಶ್, ರೇವಣ್ಣ, ಚನ್ನವೀರಪ್ಪ, ಡೈರಿ ಅಧ್ಯಕ್ಷ ಮಹೇಶ್, ಶಿವಪ್ರಸಾದ್, ವಿಶ್ವಣ್ಣ, ಗಿರೀಶ್, ವಿಜಯ್ ಕುಮಾರ್, ಯೋಗೇಶ್, ಕೆಂಸಾಗರ ರೂಪೇಶ್, ರಂಗನಾಥ ಸ್ವಾಮಿ, ಲಕ್ಷ್ಮೀನಾರಾಯಣ್, ವಿಎಸ್ಎಸ್ಎನ್ ಕಾರ್ಯದರ್ಶಿ ಚಂದ್ರು, ಕಾಳಯ್ಯ, ಕುಮಾರ್ ಸೇರಿದಂತೆ ಅನೇಕ ಗ್ರಾಮಸ್ಥರು ಭಾಗಿಯಾಗಿದ್ದರು.
ಇವತ್ತೇನು ವಿಘ್ನ ವಿನಾಯಕನ ಒಂದು ಗಣೇಶೋತ್ಸವ ಕಾರ್ಯಕ್ರಮವನ್ನ ಎಲ್ಲ ಸ್ನೇಹಿತ ಬಳಗ ಇವತ್ತು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ. ಇದು ಸಂಘಟನೆಯ ಸಂಕೇತ. ಭಗವಂತ ಗಣೇಶ ಎಲ್ರಿಗೂ ಆಯಸ್ ಆರೋಗ್ಯವನ್ನು ಕೊಟ್ಟು ಭಗವಂತ ಕಾಪಾಡಲಿ ಅಂತ ಹೇಳ್ತಾ, ಮತ್ತೆ ಜೊತೆಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ಹತ್ರ ಅಣ್ಣನಿಗೆ ಹೇಳಿದ್ವಿ, ಮಂಜಣ್ಣಗೆ ಹೇಳಿದೀವಿ, ಯಾರಾದರೂ ಕಟ್ಟಡ ಕಾರ್ಮಿಕರು, ಅಸಂಘಟಿತ ಕಾರ್ಮಿಕರು ಲೇಬರ್ ಕಾರ್ಡನ್ನ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ ಇವತ್ತು ಉಚಿತವಾಗಿ ಅವ್ರಿಗೆ ದಾಖಲೆ ಕೊಡೋ ಮುಖಾಂತರವಾಗಿ ಕೊಟ್ಟರೆ ನಮ್ಮ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಇರ್ತಕ್ಕಂಥ ಆಫೀಸ್ನಲ್ಲಿ ಉಚಿತವಾಗಿ ನಮ್ಮ ಎಲ್ಲ ಯುವಕ ಸ್ನೇಹಿತರಿಗೆ ಎಲ್ರಿಗೂ ಹೇಳ್ಕೊ ಕೇಳ್ಕೊತೀನಿ, ಯಾವ ತಮ್ಮೂರಿನಲ್ಲಿ ಯಾರು ಲೇಬರ್ ಕಾರ್ಡು ಸರ್ಕಾರದಿಂದ ಬರುವಂತ ಕಾರ್ಮಿಕರ ವಿಚಾರವಾಗಿ ಸವಲತ್ತನ್ನು ಬೇಕು ಅಂದ್ರೆ ಬಂದು ತಿಳಿಸಿ, ನಾವು ಖಂಡಿತ ಉಚಿತವಾಗಿ ಎಲ್ರಿಗೂ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಇವತ್ತು ನೀವೆಲ್ಲ ಕರೆಸಿ ಇವತ್ತು ಈ ಸಭೆಗೆ ಎಲ್ಲರನ್ನೂ ಬರಮಾಡ್ಕೊಂಡಂತ ತಮ್ಮೆಲ್ಲ ಗ್ರಾಮಸ್ಥರಿಗೆ ವಂದಿಸ್ತಾ, ಮತ್ತೆ ನಮ್ಮೆಲ್ಲ ಯುವಕ ಮಿತ್ರರಿಗೆ ನಾನು ನನ್ನ ವಂದನೆಗಳನ್ನ ಸಲ್ಲಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ವಿನಾಯಕ ವಾರ್ಷಿಕೋತ್ಸವ ಪ್ರಯುಕ್ತ ಸಂಜೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ತಾವು ಯಾವಾಗ ಎದ್ದೋಗ್ಲಿ ಅಂತ ಕಾಯ್ತಾ ಇದ್ದೀರಾ. ದಯವಿಟ್ಟು ಒಂದ್ ಎರಡು ನಿಮಿಷಕ್ಕೆ ಮುಗಿಸ್ಬಿಡ್ತೀವಿ. ಈ ಗಣೇಶೋತ್ಸವ ಯುವಕರ ಸಂಕೇತ. ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸೇರಿ ಈ ಒಂದು ಮಾಡ್ತಾ ಇದ್ದೀರಾ. ಅದೇ ರೀತಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ನಿಮ್ಮ ಗ್ರಾಮಗಳ ಅಭಿವೃದ್ಧಿಗೆ ಒತ್ತು ಕೊಡಿ. ಆಗ ಈ ಗ್ರಾಮ ಒಳ್ಳೆ ಉತ್ತಮವಾಗಿ ಅಭಿವೃದ್ಧಿ ಆಗ್ತದೆ. ಹಾಗೂ ಈ ಗಣೇಶೋತ್ಸವಕ್ಕೆ ನಮ್ಮನ್ನ ಕರೆಸಿ ಒಂದೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಮ್ಮೆಲ್ರಿಗೂ ವಂದಿಸುತ್ತಾ ಈ ಒಂದೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ.
ಎಲ್ಲ ಗ್ರಾಮಸ್ಥರಿಗೆ ನಮಸ್ಕಾರ.
ಮೊದಲಾಗಿ ಇಲ್ಲಿ ಮ- ನಾಲ್ಕೈದು ದಿವಸದಿಂದ ಮಕ್ಕಳು ಓಡಾಡ್ತಾ ಇದ್ದಾರೆ, ನನಗೆ ಭಾರಿ ಖುಷಿ ಆಯಿತು. ಎಲ್ಲ ಒಗ್ಗಟ್ಟನ್ನಿರಲಿ. ಈ ಊರೆಲ್ಲ ದೇವರು ಇಲ್ಲಿ ಸೇರಿರತಕ್ಕಂಥ ಎಲ್ಲ ಪ್ರಜೆಗೆ ಆರೋಗ್ಯ ಭಾಗ್ಯ ಸಕಲ ಸಂಪತ್ತು ಕೊಡಲಿ ಅಂತ ದೇವ್ರನ್ನ ಪ್ರಾರ್ಥನೆ ಕೇಳ್ಕೊಳ್ತಾ, ಮುನ್ನೂರು ವರ್ಷದಿಂದ ರಂಗೋಲಿ ಸ್ಪರ್ಧೆಗೆ ನಾನು ಕನ್ಸಲ್ಟ್ ಮಾಡಿರಿ. ಅಷ್ಟೇನಕ್ಕೂ ನಾನು ಬಹುಮಾನ ಕೊಡೋಕ್ಕೆ ತಯಾರಾಗಿದ್ದೀನಿ. ಮೊದಲೇ ಬಂದು ಕೇಳಿದರೆ ನಾನು ಕೊಡ್ತಿದ್ದೆ. ರ- ರಂಗೋಲಿ ಸ್ಪರ್ಧೆಗೆ ಇಪ್ಪತ್ತು ಜನ ಇರಲಿ, ಮುಂದಾಗಿ ಬಂದು ಹೇಳಿ ನನ್ನ ಕೈಲಾದು ಅಂದರೆ ಎಲ್ಲರಿಗೂ ನಾನು ಬಹುಮಾನ ಕೊಡೋಕೆ ತಯಾರಾಗಿದ್ದೀನಿ. ಎಲ್ಲ ಮಕ್ಕಳಿಗೆ ಆರೋಗ್ಯ ಭಾಗ್ಯ ಕೊಡಲಿ, ಗ್ರಾಮಸ್ಥರಿಗೆ ಆರೋಗ್ಯ ಕೊಡಲಿ. ಇಲ್ಲೆಲ್ಲ ಬಂದಿರೋದಂಥ ನನ್ನ ಆತ್ಮನ ಗೆಲ್ಲಿಗೆ ದೇವರು, ಈ ಊರು ಆಂಜನೇಯ, ಅಲ್ಲಿ ಕೆರೆ ಹತ್ರ ಇರೋ ಗಣಪತಿ, ಮಾರಮ್ಮ ತಾಯಿ, ಎಲ್ಲ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ.
ಹಾಂ.
ವಿಘ್ನಗಳು ನಿವಾರಣೆ ಆಗಲಿ. ನಾನು ಆಲ್ಚಿಟಳ್ಳಿ ಗ್ರಾಮದಲ್ಲಿ ಎಲ್ಲರೂ ಕೂಡ ಅಕ್ಕಂದಿರು ಎಲ್ಲರೂ ಇದ್ದೀರಾ, ಪರಿಚಯವಾಗಿದ್ದೀರಾ. ಅವ್ರನ್ನ ಕೇಳೋದು ಇಷ್ಟನೇ, ನಮ್ಮ ಆಂಜನೇಯ ಸ್ವಾಮಿ ಬೇಗ ಅಭಿವೃದ್ಧಿ ಆಗಬೇಕು, ಯುವಕರು ಕೂಡ ಎಲ್ಲ ಮುಂದಾಗಬೇಕು. ಪ್ರಾಣದೇವರು ಹೆಸರೇಳಿ ಮುಂದೆ ಬನ್ನಿ, ಎಲ್ಲ ಯುವಕರು ಕೂಡ ಸೇರಿ ಪ್ರಾಣದೇವ್ರು ಕರ್ಕೊಂಡು ಹೋಗ್ತಾರೆ. ಆಗಲ್ಲ ಅಂದ್ರೆ ಹಾಗೇ ಇರೋದೆ. ಹಾಗಾಗಿ ಹಾಗಾಗಿ ಎಲ್ಲರೂ ಕೂಡ ಮುಂದೆ ಬನ್ನಿ, ಪ್ರಾಣದೇವ್ರದ್ದು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಪ್ರಾಣದೇವ್ರ ಕಾರ್ಯ ಸಿದ್ಧಿ ಆಗ್ತಾರೆ. ಉದಾಹರಣೆ, ಸಣ್ಣ ಉದಾಹರಣೆ ಹೇಳ್ತೀನಿ. ನನ್ನ ಗ್ರಾಮದಲ್ಲಿ ರಾಮದೇವ್ರ ಕಾರ್ಯ ಆಗಬೇಕು ಅಂತಂತ ಇತ್ತು, ಸಂಕಲ್ಪ ಮಾಡಿಕೊಂಡೆ, ಏನೂ ಇರಲಿಲ್ಲ, ಐನೂರು ರೂಪಾಯಿ ಇತ್ತಷ್ಟೇ ನನ್ನ ಹತ್ರ. ಮುಂದೆ ಹೋದೆ, ಪ್ರತಿಯೊಬ್ರಿಗೂ ಹೋದೆ, ಈ ಥರ ಸಂಕಲ್ಪ ಆಗಿದೆ, ಆಂಜನೇಯ ಸ್ವಾಮಿ ಸಂಕಲ್ಪ ಆಗಿದೆ ಅಂದೆ. ಮೂರುವರೆ ಲಕ್ಷ ರೂಪಾಯಿ ವಿಗ್ರಹಕ್ಕಾಯ್ತು, ಎಲ್ಲ ಆಯಿತು. ಅದು ಹೇಳ್ಕೊಳ್ಳೋದು ಬೇಡ. ಹಾಗಾಗಿ ಆಂಜನೇಯ ಸ್ವಾಮಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ರಾಮದೇವ್ರ ಸೇವೆ ಮಾಡ್ದಂಗೆ ಹಂಗೆ ಬೇಗ ಆಗಲಿ, ಅಭಿವೃದ್ಧಿ ಆಗಲಿ ಅಂತೇಳಿ ವಂದಿಸ್ತಾ ಎಲ್ಲ.